ಸಚಿವ ಎಂಸಿಎಸ್ ನೇತೃತ್ವದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಅವರ ನೇತೃತ್ವ ಕೊಲೆಗರ ಸಂಘ ಹಾಗೂ ವಿದ್ಯಾಗಣಪತಿ ಸೇವಾ ಟ್ರಸ್ಟ್ನ ಸಹಕಾರದೊಂದಿಗೆ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ನಗರದ ಎಂಸಿ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಹಾಗೂ ಶಸ್ತಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆರಂಭವಾದ ಶಿಬಿರದಲ್ಲಿ ಸಾಮಾನ್ಯ ತಪಾಸಣೆ ನೇತ್ರ ವಿಭಾಗ ಕಿವಿ ಮೂಗು ಮತ್ತು ಗಂಟಲು ವಿಭಾಗ ಚರ್ಮದ ವಿಭಾಗದ ವೈದ್ಯರು ಹಾಗೂ ವಿಶೇಷವಾಗಿ ಹೃದಯಕ್ಕೆ ಸಂಬಂಧಪಟ್ಟ ಇಸಿಜಿ ಎಕೋ ಕ್ಯಾನ್ಸರ್ ಟೆಸ್ಟ್ ನಡೆಸಿದ್ರು ಈ ಶಿಬಿರದಲ್ಲಿ ಭಾಗವಹಿಸಿದ ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದ ಮುರುಘಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿರವರು ಮಾತನಾಡಿ ಕೋವಿಡ್ ಸಂದರ್ಭದಲ್ಲಿ ಆದ ಸಾವು ನಾವುಗಳು ಹಣ ಹೊಂದಿದ್ದರೆ ಏನೆಲ್ಲ ಸಾಧಿಸಬಹುದು ಎಂಬ ಅಹಂ ದೂರ ಮಾಡಿದೆ ಆರೋಗ್ಯದ ಮಹತ್ವ ಏನೆಂಬುದನ್ನು ತಿಳಿಸಿಕೊಟ್ಟಿದ್ದು ಇಂದು ಕಾಲಕಾಲಕ್ಕೆ ತಪಾಸಣೆಗೆ ಒಳಗಾಗುವ ಮನಸ್ಥಿತಿ ಹೆಚ್ಚಿದೆ ಎಂದ ಅವರು ನಗರ ಹಾಗೂ ಗ್ರಾಮೀಣ ಪ್ರದೇಶಗಳ ಬಡಜನರಿಗೆ ಇಂತಹ ಶಿಬಿರಗಳು ಬಹಳ ಅನುಕೂಲಕರವಾಗಿದೆ ಈಗಾಗಲೇ ಕೋವಿಡ್ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘ ವಿದ್ಯಾಗಣಪತಿ ಟ್ರಸ್ಟ್ ವತಿಯಿಂದ ನಗರದ ಸರ್ಕಾರಿ ಆಸ್ಪತ್ರೆಯ ಅಭಿವೃದ್ಧಿಗಾಗಿ ಎರಡು ಕೋಟಿ ರೂಪಾಯಿ ಹಣ ನೀಡಲಾಗಿದೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಮಾಜ ಕಲ್ಯಾಣ ಕಾರ್ಯಕ್ರಮಗಳನ್ನು ಮುಂದುವರಿಸುತ್ತೇವೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಕೃಷ್ಣಮೂರ್ತಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಬುಕ್ಕನಹಳ್ಳಿ ಶಿವಣ್ಣ ಸಪ್ತಗಿರಿ ಆಸ್ಪತ್ರೆಯ ವ್ಯವಸ್ಥಾಪಕರಾದ ವಿಶ್ವನಾಥ್ ರೆಡ್ಡಿ ಡಾಕ್ಟರ್ ಪ್ರಶಾಂತ್ ಡಾಕ್ಟರ್ ಭಾವನಾ ಡಾಕ್ಟರ್ ಶರಣಾರೆಡ್ಡಿ ಡಾಕ್ಟರ್ ಅತಿರಂಜನ್ ಇದ್ದರು ಗಿರಿ ಒಂದು ಯೂನಿವರ್ಸಿಟಿ ಇವತ್ತು ಎರಡನೇ ಬಾರಿ ನಮ್ಮ ತಾಲೂಕಿಗೆ ಬಂದು ಪಾಪ ನರ್ಸ್ಗಳು ಡಾಕ್ಟರ್ಗಳು ಪ್ರೊಫೆಸರ್ಗಳು ಏನೋ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವರು ಬಹಳ ಕಷ್ಟಪಟ್ಟು ಇವತ್ತು ನಮ್ಮ ತಾಲೂಕಿನ ಜನತೆಗೆ ಈ ಒಂದು ಆರೋಗ್ಯದ ಬಗ್ಗೆ ಹೆಚ್ಚಿನ ಒಂದು ಗಮನವನ್ನು ಕೊಟ್ಟು ಏನೇನು ಅವರಿಗೆ ಸವಲತ್ತುಗಳು ಬೇಕು ಮತ್ತು ಇಲ್ಲಿ ಆಗ್ತಕ್ಕಂಥ ಒಂದು ಕಾಯಿಲೆಗಳಿಗೆ ಇಲ್ಲೇ ಒಂದು ಮೆಡಿಸಿನ್ಸನ್ನು ಕೊಟ್ಟು ಇಲ್ಲೇ ತಪಾಸಣೆ ಮಾಡ್ತಾ ಇದ್ದಾರೆ ಮತ್ತು ಇಲ್ಲಿ ಹೆಚ್ಚುವರಿಯಾಗಿ ಏನಾದರೂ ಅವ್ರಿಗೆ ಬೇಕಂದರೆ ಆ ಒಂದು ಆಸ್ಪತ್ರೆಗೆ ಸಪ್ತಗಿರಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಹೆಚ್ಚಿನ ಒಂದು ಇವರಿಗೆ ಚಿಕಿತ್ಸೆಯನ್ನು ಕೊಟ್ಟು ಉಚಿತವಾಗಿ ಚಿಕಿತ್ಸೆಯನ್ನು ಕೊಟ್ಟು ನಮ್ಮ ತಾಲೂಕಿನ ಜನತೆಗೆ ಹೆಚ್ಚಿನ ಒಂದು ಉಪಯೋಗವನ್ನು ಇದ್ದಾರೆ ಆ ಒಂದು ಹಾಸ್ಪಿಟ್ಲನ್ನ ಸಪ್ತಗಿರಿ ಆಸ್ಪೆಟ್ಲ ಆ ಮುಖಂಡರಿಗೂ ಆ ಎಮ್ ಡಿಗೋ ಮತ್ತು ಇಲ್ಲಿ ಬಂದಿರತಕ್ಕಂಥ ಡಾಕ್ಟರ್ಸ್ಗೂ ಮತ್ತು ನರ್ಸುಗಳು ಸಹ ಎಲ್ಲರಿಗೂ ಸಹ ಅವರಿಗೆ ನಮ್ಮ ಕಾಲ ಸಿಬ್ಬಂದಿ ವರ್ಗದೂ ಸಹ ನಮ್ಮ ತಾಲೂಕಿನ ಜನತೆ ಪರವಾಗಿ ಮತ್ತು ನಮ್ಮ ಸಚಿವರ ಪರವಾಗಿ ಬಾಲಾಜಿಯವರ ಪರವಾಗಿ ಮುನ್ಶಾಮ ರೆಡ್ಡಿ ಗೋಪಾಲ್ ರೆಡ್ಡಿ ಮತ್ತು ಎಲ್ಲ ಮುಖಂಡರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು ತಿಳಿಸ ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ನಮ್ಮ ತಾಲೂಕಿನಲ್ಲಿ ಆರೋಗ್ಯ ಶಿಬಿರಗಳನ್ನು ಮಾಡಿ ಆ ಒಂದು ಆಸ್ಪತ್ರೆ ಈ ಒಂದು ತಾಲೂಕಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡಬೇಕು ಮುಂದೆ ಆ ಒಂದು ಆಸ್ಪತ್ರೆ ಇಡೀ ರಾಜ್ಯದಲ್ಲಿ ಏನು ಹೆಸರುವಾಸಿಯಾಗಿ ಎಲ್ಲ ಬರಪಗ್ಗರಿಗೆ ಹೆಚ್ಚಿನ ಒಂದು ಅನುಕೂಲ ಅನುಕೂಲಗಳನ್ನು ಮಾಡಿಕೊಡು ಮಾಡಿಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ವಿಶ್ವಾಸ ಬಿಟ್ಟು ಆ ಒಂದು ಆಸ್ಪತ್ರೆಗೆ ನಾನು ಅನಂತ ಅನಂತ ಧನ್ಯವಾದಗಳು ಎರಡನೇ ಬಾರಿ ನಮ್ಮ ಸಚಿವರು ಸಚಿವರಾದ ಮೇಲೆ ಎರಡನೇ ಬಾರಿ ಈ ಒಂದು ಆಂಜನೇಡ್ಡಿ ಕಲ್ಯಾಣ ಮಂಟಪದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದು ಈ ಒಂದು ಶಿಬಿರಕ್ಕೆ ನಮ್ಮ ತಾಲೂಕಿನ ಎಲ್ಲ ಬೇರೆ ಬೇರೆ ತಾಲೂಕಿನಿಂದ ಸಹ ಈ ಒಂದು ಏನೇನು ಇಲ್ಲಿ ಫೆಸಿಲಿಟೀಸ್ ಇದೆ ಅದಕ್ಕೆ ಇವತ್ತು ಎಲ್ಲ ಸಾರ್ವಜನಿಕರು ಹೆಚ್ಚಿನ ಜನಸಂಖ್ಯೆಯಲ್ಲಿ ಇವತ್ತು ಬಂದು ಉಚಿತವಾಗಿ ಇಲ್ಲಿ ತಪಾಸಣೆಯನ್ನು ಮಾಡಿಸ್ಕೊಂಡು ಅವರ ಆರೋಗ್ಯ ಕಾಪಾಡಿಕೊಳ್ಳಬೇಕಂತ ಸಚಿವರ ಏನು ಉದ್ದೇಶ ಇದೆ ಆ ಉದ್ದೇಶ ಇವತ್ತು ಈಡೇರ್ತಾ ಇದೆ ಇದೇ ರೀತಿ ಮುಂದಿನ ಜನಗಳಿಗೂ ಸಹ ಸಚಿವರು ಹೆಚ್ಚು ಹೆಚ್ಚು ಜನರಿಗೆ ಅನುಕೂಲ ಆಗ್ತಕ್ಕಂಥ ಶಿಬಿರಗಳನ್ನು ಮತ್ತು ಎಲ್ಲ ರೀತಿಯ ಜನರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಹಮ್ಮಿಕೊಳ್ತಾ ಇದ್ದಾರೆ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಬಂದು ಈ ಒಂದು ಏನು ಶಿಬಿರ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಟ್ಟು ತಾವು ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಶಿಬಿರದಲ್ಲಿ ಇವತ್ತು ನಮ್ಮ ಸಚಿವರ ಮತ್ತು ಬಾಲಾಜಿಯವರ ಅನುಮಸ್ಥಿತಿಯಲ್ಲಿ ಇವತ್ತು ಮುನ್ಶಾಮರೆ ರೆಡ್ಡಿ ಅವರು ಗೋಪಾಲ್ ರೆಡ್ಡಿಯವರು ನಮ್ಮ ಶಿವಣ್ಣವರು ನಮ್ಮ ಕುಟಳ್ಳಿ ಅವರು ನಮ್ಮ ತಳವಾರ ಪ್ರಕಾಶ್ ಅವರು ಮತ್ತು ಎಲ್ಲ ಮುಖಂಡರು ಸಹ ಸಂಜು ಜಯರಾಮ್ ರೆಡ್ಡಿಯವರು ಮತ್ತು ನಮ್ಮ ರಮೇಶ್ ಸಂಪಿಯವರು ಮತ್ತು ನಮ್ಮ ರಂಜಾಕ್ಷಿಯವರು ಎಲ್ಲ ಸೇರಿ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಗಣರಾಮ್ ರೆಡ್ಡಿಯವರ ಗೋಪಾಲ್ ರೆಡ್ಡಿಯವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಈ ಒಂದು ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡ್ತಾ ಇದ್ದೀವಿ ಇದೇ ಅಲ್ಲ ಈ ಒಂದು ತಾಲೂಕಿನಲ್ಲಿ ಏನು ಬಡವರಿಗೆ ದೀನದಲಿತರಿಗೆ ಮತ್ತು ಬಡಬಗ್ಗರಿಗೆ ಕೂಲಿ ಕಾರ್ಮಿಕರಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂದುಳಿದವಾಗ ಅಲ್ಪಸಂಖ್ಯಾತರಿಗೆ ಈ ಒಂದು ತಾಲೂಕಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಏನು ಅನುಕೂಲಗಳನ್ನು ಮಾಡ್ಕೊ ಮಾಡಿಕೊಳ್ಬೇಕು ಉದ್ದೇಶದಿಂದ ಇವತ್ತು ಇನ್ನು ಮುಂದಿನ ದಿನಗಳಲ್ಲಿ ಬಾಲಾಜಿಯವರ ನೇತೃತ್ವದಲ್ಲಿ ಮತ್ತು ಸುಧಾಕರ್ ರೆಡ್ಡಿಯವರ ನೇತೃತ್ವದಲ್ಲಿ ನಮ್ಮ ಎಲ್ಲ ತಾಲೂಕಿನ ಮುಖಂಡರ ಮತ್ತು ಕಾರ್ಯಕರ್ತರ ಒಂದು ಸಹಯೋಗದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಇಂಥ ಒಂದು ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಸಚಿವರು ಮುಂದಿನ ದಿನಗಳ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ ಇದರ ಈ ಒಂದು ಕಾರ್ಯಕ್ರಮಗಳನ್ನು ನಮ್ಮ ತಾಲೂಕಿನ ಜನತೆ ಮತ್ತು ರೈತರು ಮತ್ತು ಎಲ್ಲರೂ ಸಹ ಸದುಪಯೋಗ ಪಡಿಸಿಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇನ್ನೂ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಆಸ್ಪತ್ರೆಗಳನ್ನು ಆಸ್ಪತ್ರೆಗಳಿಂದ ಈ ಒಂದು ತಾಲೂಕಿಗೆ ಬಂದು ಜನರ ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಚಿವರು ಹೆಚ್ಚಿನ ಒಂದು ಉತ್ಸಾಹವನ್ನು ಮತ್ತು ಹೆಚ್ಚು ಒಂದು ಶ್ರದ್ಧೆಯನ್ನು ವಹಿಸಿ ಇವತ್ತು ತಾಲೂಕಿನ ಜನತೆಗೆ ಅನುಕೂಲ ಮಾಡಿಕೊಳ್ಬೇಕಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ತಾಲೂಕಿನ ಜನತೆಗೆ ಇವತ್ತು ಒಳ್ಳೆಯ ರೀತಿಯಲ್ಲಿ ಈ ಒಂದು ಸದುಕು ಆಗ್ತದೆ ಇದನ್ನೆಲ್ಲ ಸಾರ್ವಜನಿಕ ಬಂಧುಗಳು ಅನುಕೂಲ ಮಾಡಿಕೊಳ್ಬೇಕಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ